ನಮ್ಮ ಕಸ್ಬಾಪೇಟ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಇವತ್ತೊಂದು ಸಾರ್ವಜನಿಕ ಸಭೆಯನ್ನ ಆಯೋಜನೆ ಮಾಡಿದ್ರು. ಗೌರಿ ಗಣೇಶ ಮತ್ತೆ ಈದ್ ಮಿಲಾದ್ ಹಬ್ಬ ಅತ್ಯಂತ ಶಾಂತಿಯುತವಾಗಿ ಆಗಿದೆ. ಮತ್ತೆ ಇಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಪೊಲೀಸ್ ಇಲಾಖೆ ಕರ್ತವ್ಯ ನಿರ್ವಹಿಸ್ತಾ ಇದೆ. ಗಾಂಜಾ ಕಂಟ್ರೋಲ್ ಮಾಡೋದಿರ್ಬೋದು, ಮೀಟರ್ ಬಡ್ಡಿದು, ರೌಡಿ ಶೀಟರ್ಸ್ ಮೇಲೆ ನಿಗಾ ಇಡುವಂಥದ್ದು, ಒಳ್ಳೆ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಆಗಿದೆ ಅಂತಂದು ತುಂಬಾ ಖುಷಿಯಿಂದ ಸಾರ್ವಜನಿಕರು ಇಲ್ಲೊಂದು ಸಭೆಯನ್ನ ಆರ್ಗನೈಸ್ ಮಾಡಿದ್ರು. ನಮ್ಮ ದ ಮುತವಾಲಿಗಳು ಎಲ್ಲ ಸೇರ್ಕೊಂಡು ಆ, ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಸುಮಾರು ಒಂದು ಎರಡು ಸಾವಿರದಷ್ಟು ಜನ ಸೇರ್ಕೊಂಡು ಪೊಲೀಸ್ ಇಲಾಖೆ ಜೊತೆ ನಾವಿರ್ತೀವಿ, ನಿಮ್ಮ ಕೆಲಸ ಮುಂದುವರಿಸಿ ಅಂತ ಒಂದು ಸಹಕಾರದ ಮಾತನ್ನ ಹೇಳಿದ್ದಾರೆ. ಆ, ತುಂಬಾ ಖುಷಿ ಆಯ್ತು. ಆ, ಮತ್ತೆ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬ ಶಾಂತಿಯುತವಾಗಿ ನಡೆಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಹುಬ್ಬಳ್ಳಿ ಜನತೆ ಹೇಳ್ತಾ ಇದ್ದಾರೆ, ಮೊದ್ಲು ಒಂದ್ಸತಿ ಬಂದಿದ್ರು, ಗಗನ್ದೀಪ್ ಸಾಹೇಬರು ಬಂದಿದ್ರು, ಆಮೇಲೆ ಬಡ- ಬಡಿಗೇರ್ ಸಾಹೇಬರು ಕಂಟ್ರೋಲ್ ಮಾಡಿದ್ರು. ಈಗ ಅವರೆಲ್ಲ ಹೋಗ್ಬಿಟ್ರು.
ಇಲ್ಲ ನೋಡಿ.
ನೀವು ಕಂಟಿನ್ಯೂ ಆಗಿರ್ತೀರಾ ಅಂತ ಹೇಳಿ ಒಂದು ಭರವಸೆ ನೀಡ್ತಾ ಇದ್ದಾರೆ.
ಇಲ್ಲ ನೋಡಿ, ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ಬಹಳ ಚಾಲೆಂಜಿಂಗ್ ಪೋಸ್ಟಿಂಗ್. ಸೊ ಅದನ್ನ ನನಗೆ ಅವಕಾಶ ಮಾಡಿಕೊಟ್ಟಿದ್ದೆ ಸರ್ಕಾರ. ಸೊ ನಮ್ಮ ಕಡೆಯಿಂದ ನಮ್ಮ ಸಂಪೂರ್ಣ ಇಲಾಖೆಯ ಒಂದು ತಂಡವನ್ನಾಗಿ ಮಾಡಿಕೊಂಡು ಒಳ್ಳೆಯ ಹೆಸರು ತರೋ ರೀತಿ ಆ, ನಾವು ಪೊಲೀಸ್ ಇಲಾಖೆಗೆ, ಆ, ನಮಗೆ ಸಾರ್ವಜನಿಕರಿಗೆ ಒಂದು ಸುರಕ್ಷತೆಯನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮುಂದುವರಿಸ್ತೀವಿ. ಆ ಪ್ರಯತ್ನ ಮುಂದುವರಿಯುತ್ತೆ. ಇಲ್ಲಿ ಬಹಳ ವಿಶೇಷತೆಯಿಂದ ಈ ಒಂದು ಗೌರಿ ಗಣೇಶ ಈದ್ ಮಿಲಾದ್ ಕೂಡಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಮುಸಲ್ಮಾನ್ ಬಾಂಧವರು ಗಣೇಶ ಪೆಂಡಲ್ ಮುಂದೆ ಬಂದಂತ ಸಂದರ್ಭದಲ್ಲಿ ಗಣೇಶಂದು ಆ, ಹಾಡನ್ನ ಈದ್ ಮಿಲಾದ್ ಸೆಲೆಬ್ರೇಷನ್ ಅಲ್ಲಿ ಹಾಕಿದ್ರು. ಅದೇ ರೀತಿ ಗಣೇಶ ಸೆಲೆಬ್ರೇಷನ್ ಮಾಡುವಂತ ಸಂದರ್ಭದಲ್ಲಿ ಶಾ ಬಜಾರ್ ಹತ್ರ ಆ, ಗಣೇಶ ಪೆಂಡಲ್ ಮತ್ತೆ ಗಣೇಶ ಹಬ್ಬದ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂಥವ್ರು ಒಂದು ಕವಾಲಿ ಹಾಡನ್ನ ಹಾಕಿದ್ರು. ಇದ್ರ ಮುಖಾಂತರ ಅತ್ಯಂತ ಹಿಂದೂ ಮುಸಲ್ಮಾನರೆಲ್ಲ ಸೇರ್ಕೊಂಡು ಅತ್ಯಂತ ಶಾಂತಿಯುತವಾಗಿ ಆ, ಸಹೋದರ ರೀತಿಯಲ್ಲಿ ಬಾಳ್ತಾ ಇದೀವಿ ಅನ್ನುವಂತ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಅದು ಎಲ್ಲಾ ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ಆ, ಕೋಟ್ಯಾಂತರ ಜನರನ್ನ ರೀಚ್ ಆಗಿದೆ. ಸೊ ಬಹಳಷ್ಟು ಒಳ್ಳೆ ವಿಚಾರಗಳಿದಾವೆ. ಅದನ್ನ ಇಟ್ಕೊಂಡು ಮುಂದುವರಿಲಿಕ್ಕೆ ಆ ಯಾವುದೇ ಒಂದು ಸಂದರ್ಭದಲ್ಲಿ ಎಲ್ಲಿ ಕಾನೂನು ಬಾಹಿರವಾಗಿದೆ, ಕಾನೂನು ಮೀರಿ ಇದೆ ಅಂತಂದ ಸಂದರ್ಭದಲ್ಲಿ ನಾವು ಪ್ರಕರಣ ದಾಖಲು ಮಾಡ್ಕೋತೀವಿ. ಪ್ರಕರಣ ದಾಖಲು ಮಾಡ್ಕೊಂಡಂತ ಸಂದರ್ಭದಲ್ಲಿ ಅಗತ್ಯತೆ ಎಷ್ಟಿದೆ ಅದು ನೋಡ್ಕೊಂಡು ನಾವು ಅರೆಸ್ಟ್ ಮಾಡ್ಬೇಕು ಅಂತಂದ್ರೆ ಮಾಡ್ತಾ ಇದೀವಿ, ಯಾರನ್ನಾದ್ರೂ ಮಾಡ್ತಾ ಇದೀವಿ. ಸೊ ಹಂಗಾಗಿ ನಾನು ಎಲ್ಲರಲ್ಲೂ ಮನವಿ ಮಾಡುವಂಥದ್ದು, ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಮಾಡ್ಲಿಕ್ಕೆ ಎಲ್ಲರೂ ಸಹಕರಿಸೋಣ. ಯಾಕಂದ್ರೆ ಶ- ಪ್ರದೇಶ ಶಾಂತಿಯಾಗಿದ್ದಂತ ಸಂದರ್ಭದಲ್ಲಿ ಏನಾಗುತ್ತೆ, ಒಳ್ಳೆ ಒಳ್ಳೆ ಬೆಳವಣಿಗೆಗಳಾಗತ್ತೆ, ಅಭಿವೃದ್ಧಿ ಆಗುತ್ತೆ, ಆ, ವಿದೇಶ ಶಿಕ್ಷಣ ಸಂಸ್ಥೆಗಳು ಬರ್ತವೆ, ಹೆಚ್ಚೆಚ್ಚು ಹೆಚ್ಚೆಚ್ಚು ಕಂಪ್ನಿಗಳು ಬರ್ತವೆ, ಇಂಡಸ್ಟ್ರೀಸ್ ಬರ್ತವೆ, ಉದ್ಯೋಗ ಸಿಗುತ್ತೆ. ಆಗ ಆ, ಜನಕ್ಕೆ ಒಂದು ಸಮೃದ್ಧ ಜೀವನ ಬದುಕಲಿಕ್ಕೆ ದಾರಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.